Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಒಂದು ಫೈವ್ ಟು ಸಿಕ್ಸ್ ಡೇಸ್ ಆಗಿತ್ತು ವ್ಲಾಗ್ಸ್ ಅಪ್ಲೋಡ್ ಮಾಡಿ, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏಕೆ ಅಂತಂದರೆ ಅದೇ ಹಳೆ ಮನೆಯಿಂದ ಹೊಸ ಮನೆಗೆ ಐಟಮ್ಸ್ ಎಲ್ಲ ಶಿಫ್ಟ್ ಮಾಡಬೇಕು, ಅಲ್ಲಿ ಅಡ್ಜಸ್ಟ್ ಆಗಬೇಕು, ಮತ್ತು ಅಲ್ಲಿ ಶ್ ಐಟಮ್ಸ್ ಎಲ್ಲ ಜೋಡಿಸ್ಬೇಕು, ಅದೆಲ್ಲ ತುಂಬ ಕಷ್ಟ ಆಗ್ತಿತ್ತು. ಸೊ ಈ ವ್ಲಾಗು ಹಾಲು ಉಗ್ಸಿದ ನೆಕ್ಸ್ಟ್ ಡೇ ವ್ಲಾಗು. ಮನೆ ಹತ್ರ ಬಂದು ನಿನ್ನೆ ಹಾಲು ಉಗ್ಸಿದ ದಿನ ಏನೂ ಕ್ಲೀನ್ ಮಾಡೋಂಗಿರಲಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನೆಕ್ಸ್ಟ್ ಡೇ ಬಂದು ಮನೆ ಎಲ್ಲ ಕ್ಲೀನ್ ಮಾಡಿ ದೀಪ ಎಲ್ಲ ಹಚ್ಚಿ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನಾವು ಮನೆಯೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಏನು ಜಾಸ್ತಿ ವ್ಲಾಗ್ಸ್ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಅವ್ರ ಕೆಲಸ ಮಾಡ್ತಿದ್ರು, ನಮ್ಮ ಹಸ್ಬೆಂಡು, ಚಿಕ್ಕಪ್ಪ, ಅಣ್ಣ ಎಲ್ಲ. ನಾನು ಮಾಮೂಲಿ ಕಸ ಗುಡಿಸಿ, ಪಾತ್ರೆ ಎಲ್ಲ ತೊಳೆದು, ಗ್ಯಾಸೆಲ್ಲ ಒರೆಸಿ ಇದೆಲ್ಲ ಮಾಡ್ತಿದ್ದೆ. ಸೊ ಹಾಗಾಗಿ ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ. ಸೊ ಸ್ವಲ್ಪ ದೊಡ್ಡ ಮನೆ ಆಗಿರೋದ್ರಿಂದ ಕಷ್ಟನೇ, ಏನೂ ಮಾಡೋಕ್ಕಾಗಲ್ಲ. ಸೊ ನೋಡ್ಬೋದು, ನಾವು ಬರೋಷ್ಟರಲ್ಲಿ ಮುಸ್ಸಂಜೆ ಆಗಿಬಿಟ್ಟಿತ್ತು. ನಾನು ಇಲ್ಲಿಂದ ಮನೆಗೆ ಹೊರಡೋದೇ ಮಧ್ಯಾಹ್ನ, ಅಂದರೆ ಹೊಸ ಮನೆ ಹತ್ರ ಹೋಗಿದ್ದೇನೆ, ಮಧ್ಯಾಹ್ನ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಏನೂ ಇದು ಮಾಡಲಿಲ್ಲ. ಇಲ್ಲಿ ನನ್ನ ಹಸ್ಬೆಂಡ್ ಬೇಕ್ರಿಲೇನೋ ತೊಗೋತಾಯಿದ್ರು. ಸೊ ಅಲ್ಲಿಂದ ಮನೆಗೆ ಬಂದು ಈ ಥರ ಬಟ್ಟೆ ಎಲ್ಲ ಒಡ್ಕೊಂಡು ಕೂತಿದ್ದೀವಿ. ಹೇಳ್ಬೇಕಂದ್ರೆ ಹನ್ನೆರಡು ಗಂಟೆ, ಒಂದು ಗಂಟೆ ಈ ಥರ ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಿದ್ವಿ. ಬೇಡದೇ ಇರೋ ಬಟ್ಟೆ ಎಲ್ಲ ಬಿಸಾಕಿ, ಬೇಕಾಗಿರೋದು ಏನೇನೋ ಎತ್ಕೊಂಡು ಎಲ್ಲ ಶಿಫ್ಟ್ ಮಾಡ್ಕೋತಾ ಇದ್ವಿ. ನೋಡಿ, ನನ್ನ ಹಸ್ಬೆಂಡು ಮಲ್ಕೊಂಬಿಟ್ಟಿದ್ರು ಬೇಗನೆ. ನೋಡ್ಬೋದು, ಅಮ್ಮ ನಾನು ಇಬ್ಬರೇ ಪ್ಯಾಕಿಂಗ್ ಮಾಡ್ಕೊಂಡ್ವಿ. ಇನ್ನು ಐಟಮ್ಸ್ ಎಲ್ಲ ಗಾಡಿಗೆ ನನ್ನ ಚಿಕ್ಕಪ್ಪ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಐಟಮ್ಸ್ ಗಾಡಿಗೆ ಹಾಕಿದ್ರು, ನನ್ನ ಹಸ್ಬೆಂಡೆಲ್ಲ ಸೇರಿಕೊಂಡು.
ಇನ್ನು ನನಗಂತೂ ತುಂಬಾ ನಿದ್ದೆ ಬರ್ತಾಯಿತ್ತು. ಎಷ್ಟು ಅಂತ ಹೇಳಿದ್ರೆ ಮಲ್ಕೊಂಬಿಡೋಣ ಎಲ್ಲ ಹಂಗೆ ಇಟ್ಬಿಟ್ಟು ಅಂತ ಹೇಳಿಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ಮುಗಿದ್ಬಿಟ್ರೆ ಹೊಸ ಮನೆಗೆ ಹೋಗಿ ಐಟಮ್ಸ್ ಎಲ್ಲ ಜೋಡಿಸ್ಬಿಟ್ರೆ ಏನೂ ಕೆಲಸ ಇರಲ್ಲ, ಮಲ್ಕೋಬೋದು ಅಂತ ಹೇಳಿಬಿಟ್ಟು. ಇದು ನಂದು ಹಳೆ ಟೀ ಶರ್ಟ್, ಹಳೆ ಶರ್ಟು. ಆವಾಗ ಹಾಕೋತಿದ್ದೆ ಮದುವೆಗಿಂತ ಮುಂಚೆ. ಇವಾಗ ಅದು ಆಗೋದೇ ಇಲ್ಲ ನನಗೆ, ಹಂಗೆ ದಪ್ಪ ಹೋಗ್ಬಿಟ್ಟಿದ್ದೀನಿ ನಾನು. ಸೊ ನೋಡೋಣ, ಇನ್ಮೇಲೆ ಹೊಸ ಮನೇಲಿ ವ್ಲಾಗ್ಸ್ ಮಾಡ್ತಿಲ್ಲ, ವ್ಲಾಗ್ಸ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಹಳೆ ಮನೆಯಲ್ಲಾದರೆ ಚಿಕ್ಕ ಮನೆ, ಕಿಟಕಿ ಮೇಲೆ ಇಲ್ಲ ನೆಲದಲ್ಲಿ ಎಲ್ಲಾದರೂ ಇಟ್ಬಿಟ್ಟು ವ್ಲಾಗ್ಸ್ ಮಾಡ್ತಿದ್ದೆ. ಬಟ್ ಹೊಸ ಮನೇಲಿ ಹಂಗಲ್ಲ, ಹೆಂಗಾಗ್ಬಿಟ್ಟಿದೆ ಅಂತಂದರೆ ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಕೆಲಸ ಮಾಡಬೇಕಲ್ವ. ಸೊ ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಈ ವಿಡಿಯೋ ಮಾಡೋದನ್ನೇ ಮರ್ತ್ಕೊಂಡ್ಬಿಡ್ತೀನಿ ನಾನು. ಇನ್ಮೇಲೆ ವ್ಲಾಗ್ಸ್ ಮಾಡ್ತೀನಿ. ಸ್ವಲ್ಪ ಎಲ್ಲ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಯಿತು. ಇವಾಗ ಎಂತ ಇಲ್ಲ, ಒಂದು ವಾರ ಆಯಿತಲ್ವ, ಪರವಾಗಿಲ್ಲ ಇವಾಗ.
ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಅಮ್ಮ ಅಲ್ಲಿಗೇ ಕೆಲ್ಸಕ್ಕೆ ಹೋಗ್ತಾರೆ. ನೋಡ್ಬೋದು ಇವ್ರದ್ದು ಎಷ್ಟು ಬಟ್ಟೆ ಇದೆ ಅಂದರೆ ಯಾವುದೂ ಹಾಕ್ಕೊಳ್ಳಲ್ಲ, ಹಾಕಿದ ಪ್ಯಾಂಟನ್ನೇ ಹಾಕ್ಕೊತಾರೆ. ಆಮೇಲೆ ಇವ್ರ ಹತ್ರ ಇರೋದೆಲ್ಲ ಬ್ಲ್ಯಾಕ್ ಪ್ಯಾಂಟ್ಸೇ. ನನ್ನ ಹತ್ರನೂ ತುಂಬ ಬಟ್ಟೆ ಇದೆ, ನಾನು ಹೊಸ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಬಟ್ ಹೊಸ ಮನೇಲಿ ಐಟಮ್ಸು ಜೋಡಿಸೋದೇನೋ ವ್ಲಾಗ್ ಮಾಡಿಲ್ಲ, ಬರೀ ತಂದಾಕಿದ್ದು ಅದನ್ನ ಎತ್ಕೊಂಬಂದಿದ್ದು ಇಷ್ಟನ್ನು ನಾನು ವ್ಲಾಗ್ಸ್ ಮಾಡಿರೋದು. ಏನೋ ಒಂಥರ ಎಕ್ಸೈಟ್ಮೆಂಟ್ ಇತ್ತು. ನೋಡ್ಬೋದು ಟೈಮು ಹತ್ತು ಮುಕ್ಕಾಲಾಗಿತ್ತು. ತುಂಬ ನಿದ್ದೆ ಬರ್ತಾಯಿತ್ತು, ಯಾಕೆಂದರೆ ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟು ಬಂದಿದ್ವಲ್ಲ, ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು. ಸೊ ಏನೂ ಮಾಡೋಕ್ಕಾಗಲ್ಲ, ಅಮ್ಮನೂ ಶಿಫ್ಟ್ ಮಾಡ್ತಾಯಿದ್ದಾರೆ, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು. ನಾನು ಸ್ವಲ್ಪ ಜೋಡಿಸ್ಕೊಂಡೆ, ನನಗೆ ಯಾವ್ದ್ಯಾವ್ದು ಬೇಡ ಎಲ್ಲ ಎತ್ತಿಟ್ಬಿಟ್ಟು ಬೇಕಾಗಿರೋ ಬಟ್ಟೆ ಎಲ್ಲ ಜೋಡಿಸ್ಕೊಂಡೆ. ಇದು ಅದರ ನೆಕ್ಸ್ಟ್ ಡೇ ವ್ಲಾಗು. ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ ಅಮ್ಮ, ನೋಡ್ಬೋದು. ಎಲ್ಲ ಇಲ್ಲಿ ಇಟ್ಟಿದ್ದೀವಿ, ಎಲ್ಲ ಐಟಮ್ಸನ್ನು ಬ್ಯಾಗ್ ಒಳಗಡೆ ಹಾಕಿ ಚೀಲದೊಳಗಡೆ ಹಾಕಿ ಇನ್ನೇನು ಬಂದು ಅದನ್ನು ತೊಗೊಂಡೋಗೋದಷ್ಟೇ ಬಾಕಿ. ಎಲ್ಲ ಹಾಕ್ಕೊಂಡು ಕಾಯ್ತಾಯಿದ್ವಿ ಟೆಂಪೋ ಬರಲಿ ಅಂತ ಹೇಳ್ಬಿಟ್ಟು. ಅಮ್ಮಂಗೆ ಹೊಸ ಮನೆ ಹತ್ರದಿಂದ ಹಳೆ ಮನೆ ಹತ್ರನೇ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು, ಸ್ವಲ್ಪ ದೂರನೇ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ನೋಡ್ಬೋದು ಟಿ ವಿ ಬಿಚ್ಚಿರಲಿಲ್ಲ. ಸೊ ಫೈನಲಿ ಎಲ್ಲ ಸಾಮಾನನ್ನು ಹೊಸ ಮನೆಗೆ ತಂದು ಹಾಕಿದ್ದಾರೆ. ಇವಾಗ ಶಿಫ್ಟ್ ಮಾಡ್ಕೊಳ್ಳೋದೇ ಇರೋದು ಹಬ್ಬ. ನೋಡ್ಬೋದು ನಮ್ಮ ಯಜಮಾನ್ರು ಹೆಂಗೆ ಮಲ್ಕೊಂಡಿದ್ದಾರೆ ಅಂತ, ಪಾಪ ಸುಸ್ತಾಗೋದ್ರು. ಇದು ಇರೋದು ಸೆಕೆಂಡ್ ಫ್ಲೋರಲ್ಲಿ ನಾವು ಹೊಸ ಮನೆ ಮಾಡಿರೋದು. ಕೆಳಗಡೆಯಿಂದ ಮೇಲ್ಗಡೆ ಬರೋಷ್ಟರಲ್ಲೇ ತುಂಬ ಸುಸ್ತಾಗ್ಬಿಡುತ್ತೆ. ಬಟ್ಟೆ ಒಂದು ಬಟ್ಟೆ ಆ ಕಡೆ ಬುಕ್ ಏನೇನೋ ಎಲ್ಲೆಲ್ಲೋ ಹಾಕ್ಬಿಟ್ಟು ಜಗಳ ಆಡ್ಬಿಟ್ಟಿದ್ದೀವಿ, ಅದೆಲ್ಲಿ ಇದೆಲ್ಲಿ ಅಂದ್ಕೊಂಡು ಎಲ್ಲ ಹಿಂಗೆ ಜೋಡಿಸಿದ್ದೀವಿ. ನಿಧಾನಕ್ಕೆ ಜೋಡಿಸ್ಕೋಬೇಕು. ಸೊ ಏನೂ ಮಾಡೋಕ್ಕಾಗಲ್ಲ, ಒಂದಿನ ಕಷ್ಟಪಡ್ಬೋದು. ಇದು ಹಳೆ ಮನೇಲಿ ರೂಮ್ಗೆ ಹಾಕಿದ್ವಿ, ಅದು ದೇವ್ರ ಮನೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ಮಾಡಿದ್ವಿ. ಇನ್ನು ನೋಡ್ಬೋದು ಬೆಳಿಗ್ಗೆ ತಂದು ಹಾಕಿದ್ದಕ್ಕೆ ನೈಟ್ ಅಷ್ಟರಲ್ಲಿ ಪೂರ್ತಿ ಜೋಡಿಸ್ಬಿಟ್ವಿ. ಪೂರ್ತಿ ಅಂದರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕನ್ಫ್ಯೂಷನಲ್ಲಿ ಇತ್ತಲ್ಲ ಯಾವ್ದು ಬೇಕು ಬೇಡ ಅಂತ ಹೇಳಿಬಿಟ್ಟು ಅದೊಂದು ಸ್ವಲ್ಪ ಮಾತ್ರ ಕೆಳಗಡೆನೇ ಇಟ್ಕೊಂಡಿದ್ದೀವಿ, ಮಿಕ್ಕಿದ್ದೆಲ್ಲ ಜೋಡಿಸ್ಬಿಟ್ಟಿದ್ದೀವಿ. ಸೊ ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ. ನೆಕ್ಸ್ಟ್ ವೀಡಿಯೋ daily vlogs ಥರನೇ ಮಾಡ್ತೀನಿ. ಒನ್ ಟೂ ತ್ರೀ ಡೇಸ್ ಆಗಬೇಕು, ಯಾಕೆಂದರೆ ನನ್ನ ಹತ್ರ ಟ್ರೈಪೋಡ್ ಇಲ್ಲ. ಟ್ರೈಪೋಡ್ ತರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ನಾನು ಏನಾದರೂ ಕೆಲಸ ಮಾಡಿಕೊಂಡು ಏನಾದರೂ ಅಂತ ಒಂದು ಟಾಪಿಕ್ ಬಗ್ಗೆ ಮಾತಾಡಿಕೊಂಡು ಇನ್ಮೇಲೆ ವ್ಲಾಗ್ಸ್ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಹಂಗಂಗೆ ಇದೆ. ಸಾಂಬಾರು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಮೊರ ಮುಚ್ಚಿ ಹಾಗೆ ಇಟ್ಬಿಟ್ಟಿದ್ದೀನಿ. ರೇಷನೆಲ್ಲ ಹಿಂಗೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಯಾವುದೇ ಥರ ಕಬೋರ್ಡ್ ಏನೂ ಕೊಟ್ಟಿಲ್ಲ. ಹಾಗೆ ಅಡುಗೆ ಮನೇಲಿ ನಮಗೆ ಫಾಲ್ಟ್ ಆಗಿದ್ದೇನಪ್ಪ ಅಂತ ಹೇಳಿದ್ರೆ ಸೆಲ್ಫ್ ಇಲ್ಲ, ಅದೊಂದೇ ಪ್ರಾಬ್ಲಮ್ಮು, ಇನ್ನೇನಿಲ್ಲ. ರಾಗಿ ಹಸಿಟ್ಟು ನಮ್ಮ ಮನೇಲಿ ಇನ್ಮೇಲೆ ಮುದ್ದೆ ಜಾಸ್ತಿ ಮಾಡ್ತೀವಿ. ಸೊ ಹಾಗಾಗಿ ರಾಗಿ ಹಸಿಟ್ಟೆಲ್ಲ ತಂದಿಟ್ಟಿದ್ದೀವಿ. ಸೊ ಟಿ ವಿ ಇಲ್ಲಿದೆ. ಅಜ್ಜಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕೂಡ ಪ್ರೆಸ್ ಮಾಡಿ. Thank you for watching.